Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ನಾನು ಊರಿನ ವ್ಲಾಗ್ ಶುರು ಮಾಡಿದಾಗಲೇ ಹೇಳಿದೆ, ಅಲ್ಲಿ ಎಷ್ಟು ಖುಷಿ ಖುಷಿಯಾಗಿದ್ವೋ ಅಷ್ಟೇ ಲಾಸ್ಟಿಗೆ ವಾಪಸ್ ಊರಿಗೆ ಹೊರಡ್ಬೇಕಾದ್ರೆ ತುಂಬಾ ಬೇಜಾರಾಯಿತು ಅಂತ ಹೇಳಿ. ಸೊ ಯಾಕೆ ಅಂತ ಈ ವಿಡಿಯೋ ಕೊನೆಯವರೆಗೂ ನೋಡಿ, ನಿಮಗೆ ಗೊತ್ತಾಗತ್ತೆ. ಇವಾಗ ಏನಂದರೆ ಹೊರಡ್ತಾ ಇದ್ವಲ್ಲ, ಅಂದರೆ ಇವಾಗ ನಾನು ಬೆಂಗಳೂರಿಗೆ ಹೊರಡ್ತಾ ಇಲ್ಲ, ಇವತ್ತು ಭದ್ರಾವತಿಗೆ ಹೋಗ್ತಾ ಇದ್ದೀನಿ. ಯಾಕಪ್ಪ ಅಂತಂದರೆ ಅಮ್ಮ ತೀರೋದಾಗ್ಲಿಂದ ನಾನು ಅಮ್ಮನ ಮನೆಗೆ ಹೋಗೇ ಇಲ್ಲ. ಹೋಗಿದ್ದೀನಿ, ಆದರೆ ಲಾಸ್ಟ್ ಟೈಮ್ ಆಂಟಿಗೆ ವರ್ಷದ ಕಾರ್ಯ ಮಾಡಬೇಕಾದ್ರೆ ಹೋಗ್ಬಿಟ್ಟು ಸುಮ್ಮನೆ ಬಂದುಬಿಟ್ಟೆ. ಆದರೆ ಅಮ್ಮನ ಮನೇಲಿ ಇರೋಕ್ಕಾಗಲಿಲ್ಲ ಹೋಗಿ. ಅದಕ್ಕೋಸ್ಕರ ಇವತ್ತು ಅಲ್ಲಿಗೆ ಹೋಗ್ಬಿಟ್ಟು ಒಂದು ಸ್ವಲ್ಪ ದಿನ ಇರಬೇಕು ಅಂತ ನನಗೆ ಅನ್ನಿಸ್ತಾ ಇತ್ತು. ಆದ್ದರಿಂದ ಸೋಮ್ ಕೂಡ ಇದು ಆರಾಮಾಗಿ ಇದ್ಬಿಟ್ಟು ಬಾ, ಮತ್ತೆ ಪದೇ ಪದೇ ಇಲ್ಲಿಂದ ಅಲ್ಲಿಗೆ ಅಲ್ಲಿಂದ ಇಲ್ಲಿಗೆ ನಿಂಗೆ ಜರ್ನಿ ಮಾಡೋಕ್ಕಾಗಲ್ಲ ಅಂತ ಹೇಳ್ತೀಯ, ಹೋಗಿ ಆರಾಮಾಗಿ ಇದ್ಬಿಟ್ಟು ಬಾ ಅಂತ ಹೇಳಿದರು. ಸೊ ಇನ್ನು ಎಲ್ಲರೂ ಹೊರಡ್ತಾ, ನಾನು ಹಿಂದಿನ ದಿನವೇ ಹೊರಡೋ ಪ್ಲ್ಯಾನ್ ಇತ್ತು ನಾನು ಭದ್ರಾವತಿಗೆ. ಆದರೆ ಅಕ್ಕ ದೊಡ್ಡಮ್ಮ ಎಲ್ಲರೂ, ಏ ಬಿಡೆ ಮಗ, ನಾಳೆ ಎಲ್ಲ ಒಟ್ಟಿಗೆ ಹೋಗೋಣ ಅಂತಂದ್ರೆ ಅದಕ್ಕೋಸ್ಕರ ಉಳ್ಕೊಂಡಿದ್ದೆ. ಇನ್ನು ಮಮ್ಮಿ ಮನೆಗೆ ಹೋಗಬೇಕು ಅಂತಂದರೆ ಅಲ್ಲಿ ಹೂವು, ಅಲ್ಲಿ ಮನೆ ಪೂಜೆ ಮಾಡೋದಕ್ಕೆ ಹೂವು ಇದೆಯೋ ಇಲ್ವೋ, ಅದಕ್ಕೆ ಅತ್ತೆ ಮನೇಲಿ ಅಂದರೆ ಚಾಂದಿ ಮನೆಯಲ್ಲಿ ಮಲ್ಲಿಗೆ ಹೂವಿನೆಲ್ಲ ಚೆನ್ನಾಗಿ ಬಿಟ್ಟಿದ್ವು, ಮತ್ತು ದಾಸವಾಳದ ಹೂವನೂ ಅಷ್ಟೇ ತುಂಬ ಚೆನ್ನಾಗಿ ಬಿಡ್ತವೆ. ಅದೊಂದು ಸ್ವಲ್ಪ ಕಿತ್ಕೊಂಡೆ. ಮತ್ತು ಅಲ್ಲಿ ಹೋದಾಗ ಕರ್ಬೇವಿನ ಸೊಪ್ಪಿನ ಗಿಡ ಒಂದು ನಮ್ಮಮ್ಮ ಹಾಕಿಲ್ಲ, ಅದರಿಂದ ಇಲ್ಲಿ ಏನು ಚಾಂದಿ ಮನೇಲಿ ಕರ್ಬೇವಿನ ಸೊಪ್ಪಿನ ಗಿಡ ದೊಡ್ಡದಿದೆ. ಸೊ ಚಿಗುರು ಕೂಡ ಚೆನ್ನಾಗಿ ಆಗಿತ್ತು. ಸೊ ಅದೊಂದು ಸ್ವಲ್ಪ ಚಿಕ್ಕ ಚಿಗುರು ಇರೋಂಗೆ ಸ್ವಲ್ಪ ಕರ್ಬೇವಿನ ಸೊಪ್ಪು ಅದೆಲ್ಲನೂ ಕಿತ್ಕೊತಾ ಇದ್ದೀನಿ. ಅಂದರೆ ಮನೆಗೆ ಹೋದಾಗ ಒಂದು ಸ್ವಲ್ಪ ಏನಾದ್ರು ಚಿತ್ರಾನ್ನ ಮಾಡ್ಕೊಳ್ಳೋದಾಗಲಿ, ಏನಕ್ಕಾದ್ರು ಒಗ್ಗರಣೆ ಮಾಡ್ಬೇಕಂತಂದರೆ ಕರ್ಬೇವು ಫ್ಲೇವರ್ ಇದ್ರೇ ಒಂಥರ ಚೆಂದ ಅಂತ ಅನ್ಸೋದು. ಅಲ್ಲಿ ಹೋದಾಗ ಅಕ್ಕಪಕ್ಕದ ಮನೇಲಿ ನನಗೇನು ಅಷ್ಟಾಗಿ ಗೊತ್ತಿಲ್ಲ ಇವಾಗ, ಆದ್ದರಿಂದ ಕೇಳೋಕ್ಕೂ ಆಗಲ್ಲ. ಅಮ್ಮ ಇರ್ಬೇಕಾದ್ರೆ ಓಡೋಗಿ ಮಮ್ಮಿ ತೊಗೊಂಬನ್ರಿ ಅಂದರೆ ಹೋಗಿ ಎಲ್ಲೋ ಒಂದು ಕಡೆ ಕಿತ್ಕೊಂಬರೋರು. ಇವಾಗ ಆಗೋದು ಇಲ್ಲ. ಇಲ್ಲ ಬೆಂಗಳೂರು ಥರ ಸಿಗುತ್ತೆ ಅನ್ನೋದಕ್ಕೆ ಆರ್ಡ್ರ್ ಮಾಡೋಣ ಅಂದರೆ ಅಲ್ಲೆಲ್ಲ ಆರ್ಡ್ರ್ ಗೀಡ್ರ್ ಮಾಡೋಕ್ಕಾಗಲ್ಲ. ಸೊ ಹೇಗೋ ಇದೆಯಲ್ಲ ಮನೆ ಮುಂದೆ ಅಂದ್ಬಿಟ್ಟು ಒಂದಷ್ಟು ಕಿತ್ಕೊಂಡೆ. ಇನ್ನು ಹುಡುಗರುಗಳು ಕನಕಾಂಬ್ರ ಮತ್ತು ಮಲ್ಲಿಗೆ ಹೂವು ಎಲ್ಲ ಚೆನ್ನಾಗಿ ಬಿಟ್ಟು, ನನಗೆ ಈ ಮಲ್ಲಿಗೆ ಹೂವು ಕೀಳೋದಂದರೆ ತುಂಬ ಇಷ್ಟ. ಜೊತೆಗೆ ಈ ಮಲ್ಲಿಗೆ ಹೂವು ಮತ್ತು ಕನಕಾಂಬ್ರ ಕಾಂಬಿನೇಷನಲ್ಲಿ ಹೂವು ಕಟ್ಟಿ ಮುಡ್ಕೊಳ್ಳೋದಂದರೆ ತುಂಬಾ ಇಷ್ಟ. ಸೊ ಈ ಕನಕಾಂಬ್ರನೂ ಅದೇ ಅಷ್ಟೇ ಎರಡು ಥರ ಡಿಫ್ರೆಂಟಾಗಿ ಇತ್ತು. ಸೊ ಅದೆಲ್ಲ ಹೂವೆಲ್ಲ ಕಿತ್ಕೊಂಡು ಒಂದಷ್ಟು ಇದು ಮಾಡ್ಕೊಂಡೆ, ಮನೆಗೆ ಹೋದ್ಮೇಲೆ ಪೂಜೆ ಮಾಡೋಣ ಅಂತೇಳಿ. ಇನ್ನು ಅತ್ತೆಗೆ ಬಾ ಅರಿಶಿನ ಕುಂಕುಮ ಕೊಡ್ತೀನಿ ಅಂತ ಹೇಳ್ತಾಯಿದ್ರು. ಸರಿ ಅಂದ್ಬಿಟ್ಟು ಬಂದೆ. ಹಂಗೇ ದೊಡ್ಡಮ್ಮ ಮತ್ತು ಅಕ್ಕ ಎಲ್ರಿಗೂ ಅರಿಶಿನ ಕುಂಕುಮಕ್ಕೆ ಕರೀತಾಯಿದ್ರು. ಯಾವಾಗಲೂ ಹಂಗೇ ನಮ್ಮ ಲಲಿತತ್ತೆ ಯಾವಾಗಲೂ ಅರಿಶಿನ ಕುಂಕುಮ ಕೊಟ್ಟೆ ಕಳಿಸ್ತಾರೆ. ಅಂದರೆ ರಂಗಿನಳ್ಳಿಗೆ ಅಜ್ಜಿ ಮನೆಗೆ ಬಂದಾಗ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ತಾರೆ. ಸೊ ಹಾಗೆ ಮಾತಾಡ್ತಾಯಿದ್ದೆ, ಬರ್ತೀನಿ ಕಣತೆ ಅಂತ ಹೇಳ್ತಾಯಿದ್ದೆ. ನಮ್ಮ ಅತ್ತೆಗೂ ಹುಷಾರಿರಲಿಲ್ಲ ಪಾಪ, ಅವ್ರಿಗೂ ಹಾಸ್ಪಿಟ್ಲಿಗೆ ತೋರಿಸ್ಬೇಕು ಕಣೆ, ಸ್ವಲ್ಪ ನನಗೂ ಹುಷಾರಿಲ್ಲ, ಯಾಕೋ ಒಂದು ತಪ್ಪು ಒಂದು ಹೆಲ್ತ್ ಅಪ್ಸೆಟ್ ಆಗ್ತಾಯಿದೆ ನನಗೆ ಅಂತ ಹೇಳ್ತಾಯಿದ್ರು. ಸೊ ಇನ್ನು ಅರಿಶಿನ ಕುಂಕುಮ ಕೊಟ್ಬಿಟ್ಟು ಹಂಗೆ ಖುಷಿ ಮಗ ಕುಂಕುಮ ಇಡೋಣ ಅಂತ ಹೇಳ್ಬಿಟ್ಟು ಅವಳಿಗೂ ಕುಂಕುಮ ಇಡ್ತಾಯಿದ್ದೀನಿ. ಯಾಕಂದರೆ ಇವಾಗಲಿಂದನೇ ಹೆಣ್ಮಕ್ಳಿಗೆ ಪ್ರಾಕ್ಟೀಸ್ ಮಾಡಿಸ್ಬೇಕಂತ.
ಇದೆಯಪ್ಪ.
ಯಾಕೋ ಸರಿ ಇಲ್ಲ ನಿಮ್ಮ ಮನೆ ವಾಸ್ತು. ಬರೀ ಅಲ್ಲಿ ಇಲ್ಲಿ ಹೊಡ್ಕೊಳ್ಳೋದೇ ಆಗ್ತೈತೆ. ಇವಾಗ ಅಲ್ಲಿ ಅಲ್ಲಿ ಮಲ್ಗೆವಲ್ಲಮ್ಮು, ಅಲ್ಲಿ ಮಲ್ಗೆವಲ್ಲ.
ಇಲ್ಲೊಂದಿದೆ.
ಮುಡ್ಕೊ ನೀನೆ.
ಅದಷ್ಟನ್ನು ಸೇರಿಸ್ಕೊಂಡು ಮುಡ್ಕೋ.
ಕವರ್ ಇಸ್ಕೊ. ಬಾ ಖುಷಿ, ಬಾ, ಕೂತ್ಕೋ. ಏ ಮುದ್ದು.
ಇನ್ನು ಖುಷಿಮಾ ಯಾಕೋ ಸಪ್ಪಗಿದ್ಲು, ಆ್ಯಕ್ಟಿವ್ ಆಗಿರಲೇ ಇಲ್ಲ. ಹಿಂದಿನ ದಿನದಿಂದನೂ ಅವಳು ತುಂಬಾ ಸಪ್ಪಗಿದ್ಲು. ನನಗೆ ಯಾಕೆ ಇಷ್ಟೊಂದು ಸಪ್ಪಗಿದ್ದಾಳೆ, ಯಾಕೆ ಇಷ್ಟೊಂದು ಸಪ್ಪಗಿದ್ದಾಳೆ ಅಂತ ಅನ್ಕೊತಾನೆ ಇದ್ದೆ. ಯಾಕೆ ಅನ್ನೋದು ನನಗೆ ಒಂದು ಚೂರು ಗೊತ್ತಿಲ್ಲ. ನಾನು ಅಬ್ಸರ್ವು ಕೂಡ ಮಾಡಿಲ್ಲ ಅವಳನ್ನ. ನಾರ್ಮಲಾಗಿದ್ದಾಳೆ ಬಿಡು, ಯಾಕಂದರೆ 3 ದಿನದ ಕಂಟಿನ್ಯೂಸ್ ಆಗಿ ನೀರಲ್ಲಿ ಹೋಗಿ ಹೋಗಿ ಆಟ ಆಡ್ಕೊಂಡು ಬಂದ್ವಲ್ಲ, ಅದಕ್ಕೆ ಏನೋ ಶೀತ ಥರ ಆಗಿರಬೇಕು, ಅದಕ್ಕೆ ಸಪ್ಪಗಿದ್ದಾಳೆ ಅಂತ ಅಂದ್ಕೊಂಡೆ. ಒಂಚೂರು ಗೊತ್ತಾಗಲಿಲ್ಲ. ಇನ್ನು ಲಗೇಜ್ ಎಲ್ಲ ಪ್ಯಾಕ್ ಮಾಡಿಟ್ಟಿದ್ವಲ್ಲ, ಎಲ್ಲನೂ ತೊಗೊಂಡೋಗಿ ಕಾರ್ಗೆ ಹಾಕ್ಬಿಡು ಅಂತ ಹೇಳ್ತಾಯಿದ್ವಿ. ಈ ಮನೆ ಮುಂದೆ ಬಂದು ಎಲ್ಲ ಮಣ್ಣೆಲ್ಲ ತೆಗ್ದ್ಬಿಟ್ಟಿದ್ರಲ್ಲ, ಕಾರ್ ಈ ಕಡೆ ತರೋ ಥರನೂ ಇರಲಿಲ್ಲ. ಎಷ್ಟೋ ಒಂದಷ್ಟು ದೂರದಲ್ಲಿ ಕಾರ್ ನಿಲ್ಸಿದ್ದಿದ್ದು. ಇನ್ನು ಈ ಲಗೇಜ್ಗಳನ್ನೆಲ್ಲ ಒಂದಷ್ಟು ತೊಗೊಂಡು ಹೋಗಬೇಕಾಗಿತ್ತು. ನಮ್ಮ ಅತ್ತೆಗೆ ನಾನು ಒಂದು ಸ್ವಲ್ಪ ರಾಗಿ ಹಿಟ್ಟು, ಕಾಯಿ, ತೆಂಗಿನಕಾಯಿ ಎಲ್ಲ ಬೇಕಂತ ಹೇಳಿದ್ದೆ. ತೊಗೊಂಡೋಗೋಣ ಅಂತಂದರೆ ಕಾರಲ್ಲಿ ಜಾಗನೇ ಇರಲಿಲ್ಲ. ಯಾಕಂದರೆ ಇನ್ನೂ ಒಂದಷ್ಟು ರೇಷನ್ ಐಟಮ್ಸ್ಗಳನ್ನೆಲ್ಲ ಭದ್ರಾವತಿಗೆ ತೊಗೊಂಡೋಗೋದಿತ್ತು. ಆದ್ದರಿಂದ ಕಾರೇ ಅಲ್ಲಿದ್ದಿದ್ದ ಕಾರ್ಗಳೇ, ಅಂದರೆ ನಮ್ಮ ಪುಟ್ಟಮ್ಮನ ಕಾರು, ನಮ್ಮ ಕಾರೆಲ್ಲ ಅಲ್ಲೇ ಫಿಲ್ ಆಗ್ತಾಯಿತ್ತು, ಫುಲ್ ಆಗ್ತಾಯಿತ್ತು, ಫಿಲ್ ಆಗ್ತಾಯಿತ್ತು, ಫುಲ್ ಆಗ್ತಾಯಿತ್ತು. ಸೊ ಅದಕ್ಕೆ ಯೋಚನೆ ಮಾಡಿಕೊಂಡು ಇವಾಗ ನಮ್ಮದು ಎಲ್ಲನೂ ಪ್ರತಿಯೊಂದೂ ರೇಷನ್ ಎಲ್ಲ, ಸಾರಿ ರೇಷನ್, ನಮ್ಮದು ಇಲ್ಲ, ಲಗೇಜ್ ಎಲ್ಲ ಜಾಸ್ತಿ ಇತ್ತಲ್ವ. ಸೊ ಅದಕ್ಕೋಸ್ಕರನೇ ಇವಾಗ ಸೋಮ್ ಬಂದು ಕಾರ್ ತೊಗೊಂಡೋಗ್ತೀನಿ ಅಂತ ಹೇಳಿದ್ರು ಅವತ್ತು ನಾಗಮಂಗ್ಲಾಗೆ. ಆದರೆ ನಾನು ರೀ ಇಷ್ಟೊಂದು ಲಗೇಜ್ ತಂದುಬಿಟ್ಟಿದ್ದೀವಿ, ಹೆಂಗಿಲ್ಲೆಲ್ಲ ಇಲ್ಲೆಲ್ಲ ಏನಪ್ಪ, ಇಲ್ಲೆಲ್ಲ ಹೇಗೆ ನಾನು ಇದನ್ನು ಟ್ರೈನಲ್ಲಿ ಬರಬೇಕು ಅಂತಂದರೆ ಹೆಂಗೆ ಇಟ್ಕೊಂಡು ಬರೋಕ್ಕಾಗುತ್ತೆ ಅಂತ ಹೇಳಿಕ್ಕೆ ಸೋಮ್ ಕಾರ್ ಬಿಟ್ಟು ಹೋಗಿದ್ರು.
ಕರೆಕ್ಟಾಗಿ ಕಾಣಿಸ್ತಿದ್ಯಾ ಕಣೆ? ಅಯ್ಯೋ ತಾಯಿ, ಲಗೇಜ್ ಎಲ್ಲ ಸಾಗಿಸ್ತಾವ್ರಲ್ಲಿ. ಖುಷಿಮಾ, ನಮ್ಮ ಮಗು ಭಯ, ಅಲ್ಲಿ ಹಿಂದೆ ಹೋದ್ರೆ ಸಾಕು ನಂಗೆ ಭಯ ಆಗುತ್ತೆ. ಆಯ್ತು, ಅಷ್ಟು ಲಗೇಜ್ಗಳವೆ, ಎರಡು ಕಾರಲ್ಲೂ ತುಂಬಬೇಕು ಇವಾಗ.
ಇನ್ನು ಎಲ್ಲೂ ಹೊರಡ್ತಾ ಇದ್ವಲ್ಲ, ಇನ್ನು ಆಶಾನು ಕೂಡ ಅರ್ಶಿನ ಕುಂಕುಮ ಕೊಡ್ತಾಯಿದ್ಲು ತೊಗೊಳಕ್ಕ ಅಂತ ಹೇಳಿ. ಎಲೆ ಎಲ್ಲ ನಮ್ಮ ಅಜ್ಜಿ ಯಾವಾಗ ನೋಡಿದ್ರು ಎಲೆ
ಎಲೆ ಅಡಿಕೆ ಹಾಕೊತಾ ಇರ್ತಾರೆ. ಈ ಎಲೆ ಅಡಿಕೆ ಅರಿಶಿನ ಕುಂಕುಮ ಕೊಡ್ಬೇಕಾದ್ರೆ ಎಲೆ ಕೊಡಮ್ಮ ಒಂದೆರಡು ಅಂತಂದರೆ, ಅಯ್ಯೋ ಎಲೆನೇ ಇಲ್ಲ ಕಣ್ಮಗ, ಖಾಲಿಯಾಗಿ ಹೋಗ್ಬಿಟ್ಟೈತೆ ಅಂತ ಹೇಳುತ್ತೆ. ಅದಕ್ಕೆ ಅದನ್ನೇ ಹೇಳ್ಕೊಂಡು ನಗ್ತಾಯಿದ್ವಿ. ನಮ್ಮಮ್ಮಂಗೆ ಎಲೆ ಕೊಡಬೇಕು ಅರಿಶಿನ ಕುಂಕುಮಕ್ಕೆ ಅಂದಾಗ ಎರಡು ಎಲೆ ಸಿಗೋದಿಲ್ಲ ಅಂತ. ಯಾಕಂದ್ರೆ ಅಜ್ಜಿ ವಾರಕ್ಕೆ ಮತ್ತು ಒಂದು 10 ದಿನಕ್ಕೆ ಆಗೋವಷ್ಟು ಸಂತೆಗೆ ಹೋಗ್ಬಿಟ್ಟು ಎಲೆ ಅಡಿಕೆ ಏನೇನು ಬೇಕು ಕಡ್ಡಿ ಪುಡಿ ಹಾಕೋದು ಅಜ್ಜಿ, ಅದೆಲ್ಲನೂ ತೊಗೊಂಬಂದ್ಬಿಡ್ತಾರೆ. ಇನ್ನು ಅಜ್ಜಿಗೆ ಬೇರೆ ಇವಾಗ ಹಲ್ಲು ಉದ್ರೋಗ್ತೈತೆ. ಲಾಸ್ಟ್ ವ್ಲಾಗಲ್ಲಿ ನೋಡಿದ್ರಿ ಅನ್ಸುತ್ತೆ, ನಾನು ಹಲ್ಲು ಉದ್ರೋಯ್ತು ಅಂತ ಹೇಳ್ಬಿಟ್ಟು ನಗ್ತಾ ಇತ್ತು. ಸೊ ಇನ್ನು ನಮ್ಮ ಅಕ್ಕ ಎಲ್ಲ ಲಗೇಜ್ಗಳು ಏನೇನು ಇದಾವೆ ಎಲ್ಲ ಒಂದೊಂದೇ ಒಂದೊಂದೇ ತೊಗೊಂಡೋಗಿ, ಅಕ್ಕ ಆಗಿರ್ಬೋದು, ಭುವನ್, ರಕ್ಷಿತ್ ಎಲ್ರೂ ತೊಗೊಂಡೋಗಿ ಲಗೇಜ್ನ ಇಡ್ತಾಯಿದ್ರು. ಸೊ ಇನ್ನು ಅಮ್ಮ ಅಜ್ಜಿಗೆ ಹೇಳ್ತಾ ಇದ್ದೆ ನಾನು, ಅಮ್ಮ ಬರ್ತೀನಿ ಕಣಮ್ಮ ಅಂತ ಹೇಳ್ಬಿಟ್ಟು ಅಜ್ಜಿ ಕಾಲಿಗೆ ಹಂಗೆ ನಮಸ್ಕಾರ ಮಾಡ್ಕೊತಾ ಇದ್ದೆ. ಸುಮ್ಮನೆ ಎಲ್ಲ ಮೊಮ್ಮಕ್ಳಿಗೂ ಹೋಗ್ಬೇಕಾದ್ರೆ ದುಡ್ಡು ಕೊಡ್ತೀಯಾ ನಂಗೆ ಕೊಡಲ್ವಾ ಅಂತ ಸುಮ್ಮನೆ ತಮಾಷೆ ಕೇಳ್ತಾ ಇದ್ದೆ. ಅಯ್ಯೋ ನನ್ನ ಹತ್ರ 1 ರೂಪಾಯಿ ಇಲ್ಲ ಮಗ ಅಂತ ಹೇಳ್ತಿತ್ತು. ಮತ್ತು ಅಜ್ಜಿಗೆ ಒಂದು ಸ್ವಲ್ಪ ಮರು ಬೇರೆ ಅಲ್ವಾ, ತುಂಬಾ ಮರವಿ, ಸ್ವಲ್ಪ ಅಲ್ಲ ತುಂಬಾ ಮರವಿದೆ ಅಜ್ಜಿಗೆ. ಅದಕ್ಕೆ ಯಾರಾದರೂ ಇವಾಗ ಹೊರಡ್ಬೇಕಾದ್ರೆ ದುಡ್ಡು ಕೊಟ್ಟರೆ ಅಜ್ಜಿ ಮರ್ತೋಗ್ಬಿಡ್ತೀರಾ ಇಲ್ಲ ಎಲ್ಲರೂ ಇಟ್ಕೊತೀಯಮ್ಮ ಹುಷಾರಾಗಿ ಅಂತ ಅದನ್ನೇ ಕೇಳ್ತಾಯಿದ್ದೆ ನಮ್ಮ ಅಜ್ಜಿಗೆ. ಅದಕ್ಕೆ ಹೌದಾ ಯಾರು ಕೊಟ್ಟಿದ್ರು ಅಂತ ಅಮ್ಮ ಕೇಳ್ತಾಯಿತ್ತು. ಅದಕ್ಕೋಸ್ಕರ ನಾನು ಯಾರು ನಮ್ಮ ಚಿಕ್ಕಮಂಗ್ಳೂರಿಂದ ಬಂದಿದ್ರಲ್ವ ನಮ್ಮ ಸಬ್ಸ್ಕ್ರೈಬರ್ ಅಂತ ಮದುವೆಗೆ, ಪಾಪ ಅವರು ಅಜ್ಜಿಗೆ ಒಂದು 500 ರೂಪಾಯಿ ಕೊಟ್ಟೋಗಿದ್ರು ಕೈಗೆ. ಅದಕ್ಕೆ ಅಮ್ಮ ಮರ್ತೋಗ್ಬಿಟ್ಟಿದ್ದೆ, ಇಲ್ಲಾಂದರೆ ಎಲ್ಲರೂ ಇಟ್ಟಿದ್ಯಾ ಅಮ್ಮ ಅಂತ ಹಂಗೆ ಕೇಳ್ತಾ ಇದ್ದೆ ನಾನು. ಅದಕ್ಕೆ ನಮ್ಮ ದೊಡ್ಡಮ್ಮ ಇಲ್ಲ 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 ಏನು ನಿಮ್ಮ ಅಜ್ಜಿ ಅದೆಲ್ಲ ಮರೆಯೋದಿಲ್ಲ, ನೀಟಾಗಿ ಎತ್ತಿಟ್ಕೊಂಡಿರುತ್ತೆ ಬೀರಲ್ಲಿ ಅಂತ ಅದನ್ನೇ ಮಾತಾಡ್ತಾ ಇದ್ವಿ.
ಅಲ್ಲ ಗೊತ್ತಾ ಎಷ್ಟು ಕೊಟ್ರು ಅಂತ ಹೇಳಿ ಗೊತ್ತಾಗ್ಲಿಲ್ವಾ?
ಯಾರು ಬಂದಿದ್ದು? ಯಾರು ಬಂದಿದ್ರಲ್ಲ?
ತಾನೇ?
ಏ ಇವ್ರ ಫ್ರೆಂಡ್ ಯಾರೋ ಚಿಕ್ಕಮಗಳೂರು ಬಂದಿದ್ರಲ್ಲ, ಅವ್ರ ಅಮ್ಮನ ಕೈಗೆ 500 ರೂಪಾಯಿ ಕೊಟ್ಟು ಹೋದ್ರಂತೆ.
ನಮ್ಮ ವಸಿ ಅಕ್ಕನ ವಿಷಯ.
ಹುಷಾರಾಗಿ ಎತ್ತಿಟ್ಕೊಂಡೈತಾ ಇಲ್ವಾ ಅಂತ.
ಅಯ್ಯ, ಅವೆಲ್ಲ ಇಟ್ಕೊಳ್ಳೋದು ದುಡ್ಡು ಅಂತಲೇ ನಮಗೆಲ್ಲ ಬಿಸಾಕ ಪಸಾಕ ಮಾಡಲ್ಲ, ಬೀರುವೊಳಗೆ ಇಟ್ಕೊಳ್ಳೋದು.
ನನ್ ಬ್ಯಾಗ್ ಬಿಟ್ಟು ಎಲ್ಲ ಬ್ಯಾಗ್ ಎತ್ಕೊಂಡು ಹೋಗೋರು ಇವ್ರುಗಳು. ಇಲ್ಲಿ ನೋಡಿ ಇಲ್ಲಿ. ಇಲ್ಲಿ ನೋಡಿ ಇಲ್ಲಿ.
ಅಲ್ಲಿ ತೊಡೆ ಮೇಲೆ ಇಟ್ಕೊಳ್ಳೋದಿಲ್ಲ.
ಇದ್ರ ತಲೆಗೆ ಏನು ಸಿಮ್ಮಿ ಇಲ್ಲ.
ಏ ಇದು ಇಲ್ಲಿ ಬಂದು ಇದು ಮಾಡತ್ತ. ನಡಿ ನಡಿ, ನಾ ಬಸ್ ಸ್ಟ್ಯಾಂಡ್ ಮನೆ ಅಕ್ಕ.
ಆಶುಮಾರಿ ಹೆಂಗಿದ್ದಾಯಿ? ಅಲ್ಲಿ ಬರ್ತಿದಾರ.
ಅಮ್ಮ ಬರ್ಲಾ?
ಮೊಬೈಲ್ ಯಾರ್ದಪ್ಪ ಅದು? ಅದೇ
ಮೊಬೈಲ್ ಇಲ್ಲ ಬಿಟ್ಟೋಯ್ತು.
ಓ ಲಲ್ಲಿ, ಸಿಲ್ಲಿ ಲಲ್ಲಿ, ಸಿಲ್ಲಿ ಲಲ್ಲಿ. ಕೇಳಿಸ್ತಾ ಇಲ್ಲ.
ಇನ್ನು ಸುಮಾರು ವ್ಯೂವರ್ಸ್ ಕೇಳ್ತಾ ಇರ್ತೀರ ಶಿಲ್ಪ ಮನೆ ಎಲ್ಲಿರೋದು ಅಂತ. ಈ ರೈಟ್ ಸೈಡಲ್ಲಿ ಈ ಚೆಟ್ಟಿನಾಡ್ ಸಿಮೆಂಟ್ ಅಂತ ಕಾಣಿಸ್ತಾ ಇದೆಯಲ್ಲ, ಅದೇ ಶಿಲ್ಪ ಮನೆ. ಸುಮಾರು ಜನ ಕೇಳ್ತಾ ಇರ್ತಾರೆ, ಎಲ್ಲ ಇಲ್ಲೇ ಒಂದೇ ಕಡೆನೇ ಇರೋದು ಮೂರು ಮನೆಯೂ, ಚಾಂದಿ ಮನೆ, ಶಿಲ್ಪ ಮನೆ, ಇನ್ನು ನಮ್ಮ ಆಶಾ ಮನೆ, ಎಲ್ಲರ ಮನೆಯೂ. ಫಸ್ಟು ಇದು ದೊಡ್ಡ ಮನೆ ಇತ್ತು, ಒಂದೇ ಮನೆ ಇತ್ತು. ದೊಡ್ಡ ಸೈಟು ಬೌಂಡ್ರಿ, ಅಲ್ಲೆಲ್ಲ ಒಂದು ಅರಳಿ ಮರ ಇತ್ತು, ಅಲ್ಲೊಂದು ಶಿವಲಿಂಗ ಇತ್ತು. ಅಲ್ಲೆಲ್ಲ ನಾವು ಅರಳಿ ಮರಕ್ಕೆ ಹಗ್ಗ ಕಟ್ಬಿಟ್ಟು ಆಟ ಆಡ್ತಾಯಿದ್ವಿ. ತುಂಬ ಚೆನ್ನಾಗಿತ್ತು ಅವಾಗೆಲ್ಲ, ಎಷ್ಟು ಚೆನ್ನಾಗಿತ್ತು ಗೊತ್ತಾ. ರಂಗೇನಹಳ್ಳಿ ಅಂದರೆ ಒಂದು ತುಂಬಾ ಮೆಮೊರಿ ಇದೆ. ಇವಾಗ ಈ ಚಾಂದಿನೀರ್ ಮನೆ ಈ ಕಾಂಪೌಂಡೆಲ್ಲ ಹಾಕಿದಾರಲ್ಲ, ಬೇಲಿ ಅದೆಲ್ಲ, ಅದೆಲ್ಲಿ ಏನಿರಲಿಲ್ಲ, ಫುಲ್ಲು ಕಂಪ್ಲೀಟಾಗಿ ಒಂದು ದೊಡ್ಡ ಬೌಂಡ್ರಿ ಥರ ಇತ್ತು. ಆದರೆ ಇವಾಗ ಅವ್ರವರು ಭಾಗ ಮಾಡ್ಕೊಂಡು ಭಾಗ ಮಾಡ್ಕೊಂಡು ಅವ್ರದ್ದೊಂದು ಫ್ಯಾಮಿಲಿ, ಮಕ್ಕಳೆಲ್ಲ ದೊಡ್ಡವ್ರಾಗ್ತಾ ಆಗ್ತಾ ಆಗ್ತಾ ಸಪ್ರೇಟ್ ಆದಮೇಲೆ ಸೊ ಕಂಪ್ಲೀಟಾಗಿ ಎಲ್ಲ ಅವ್ರವ್ರ ಹೇಗೆ ಬೇಕೋ ಕಟ್ಕೊಂಡ್ರು, ಡಿವೈಡ್ ಮಾಡಿಕೊಂಡ್ರು ಅಷ್ಟೇನೇನೆ. ಇನ್ನು ಎಲ್ಲರೂ ನಾವು ಜಾಸ್ತಿ ಹೋದರೆ ಅಜ್ಜಿ ಮನೆ, ಅಜ್ಜಿ ಇರೋದಕ್ಕೆ ಎಲ್ಲರೂ ಅಜ್ಜಿ ಮನೆ ಅಂದ್ಕೊಂಡು ಅಜ್ಜಿ ಮನೆಗೆ ಹೋಗೋದು, ಇನ್ನೆಲ್ಲೂ ಜಾಸ್ತಿ ಹೋಗೋದಿಲ್ಲ. ಯಾರು ಕರೆದ್ರೆ ಅವ್ರ ಮನೆಗೆ ಹೋಗ್ತೀವಿ, ಇಲ್ಲ ಅಂತಂದರೆ ನಮ್ಮ ಪಾಡಿಗೆ ನಾವು ನಮ್ಮ ಅಜ್ಜಿ ಮನೆಗೆ ಬಂದಿರ್ತೀವಿ, ನಮ್ಮ ಅಜ್ಜಿ ಮನೆಯಲ್ಲೇ ಇರ್ತೀವಿ ಅಷ್ಟೇನೇನೆ. ಇನ್ನೂ ಒಂದು ಸ್ವಲ್ಪ ಬೇಜಾರಾಗ್ತೈತೆ, ಯಾಕಂದರೆ ಶಿಲ್ಪ ಇರಲಿಲ್ವಲ್ಲ, ಶಿಲ್ಪ ಹಿಂದಿನ ದಿನವೇ ಹೊರಟ್ಬಿಟ್ಲಲ್ವಾ. ಆ್ಯಕ್ಚುಲಿ ಅವಳು ಭದ್ರಾವತಿಗೆ ನಾನು ಬರ್ತೀನಿ ಅಕ್ಕ, ಒಂದೆರಡು ದಿನ ಇರ್ತೀನಿ ಅಂತ ಹೇಳಿದ್ಲು. ಆದರೆ ಅವಳು ಅಂದರೆ ಹಸ್ಬೆಂಡ್ ಕರಿತಾಯಿದ್ರು, ಬಾ ಬೇಜಾರಾಗ್ತಾಯಿದೆ ತುಂಬ ಅಂತ. ಮತ್ತು ಇನ್ನೂ ಏನೋ ಬೇರೆ ಕೆಲಸ ಇತ್ತು ಅಕ್ಕ, ಇನ್ನೂ ಹೊರಡ್ತೀನಿ, ನನಗೂ ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ಕೊಂಡು ಅವಳು ಪಟ್ ಅಂತ ಹೊರಟ್ಲು. ಇಲ್ಲ ಅಂತಂದರೆ ಅವಳು ಇನ್ನೊಂದೆರಡು ದಿನ ನಮ್ಮ ಜೊತೆ ಇರ್ತಾಯಿದ್ಲು. ಇನ್ನು ಲಗೇಜೆಲ್ಲ ತುಂಬ್ತಾ ಇದ್ದಾರೆ. ಇನ್ನು ಈ ಕಡೆ ನಮ್ಮ ಮಾಮನ ಕಾರಲ್ಲಿ ನೋಡಬೇಕು, ಫುಲ್ ಲಗೇಜೆಲ್ಲ ತುಂಬಿಟ್ಟಿದ್ದಾರೆ, ಯಾರು ಕುತ್ಕೊಳ್ಳೋಕ್ಕೆ ಆಗಲ್ಲ.
ಮುಂದೆ ಹೋಗಿ ಕುತ್ಕೊಳ್ಳೋದು ಸೀಟಲ್ಲಿ.
ಇನ್ನು ಮಾಮೂನ್ ಕಾರ್ ಫುಲ್ ಲಗೇಜೆಲ್ಲ ತುಂಬಿದ್ದಕ್ಕೆ ದೊಡ್ಡಮ್ಮ ಮತ್ತು ನಮ್ಮ ಅತ್ತೆ, ಆಮೇಲೆ ಇನ್ನೊಬ್ರು ದೊಡ್ಡಮ್ಮ ಅವರೆಲ್ಲರೂ ಬಸ್ಸಿಗೆ ಬರ್ತೀವಿ ಅಂತ ಹೇಳಿದ್ರು. ಸೊ ಇನ್ನು ನಮ್ಮ ಕಾರಲ್ಲಿ ವಸಂತಕ್ಕ, ನಾನು, ಚಾರು, ಖುಷಿ, ಗಾನು, ರಕ್ಷಿತ್ ಇವರೆಲ್ಲ ಮತ್ತು ಭುವನ್ ಎಲ್ಲರೂ ನಮ್ಮ ಲಗೇಜು, ಇನ್ನು ಮಿಕ್ಕಿದ್ದು ಒಂದಷ್ಟು ತೆಂಗಿನಕಾಯಿ ಅದೆಲ್ಲ ಮಿಕ್ಕಿದ್ವಂತೆ, ಅದೆಲ್ಲ ತಗೊಂಡು ಇವಾಗ ನಮ್ಮ ಕಾರಲ್ಲಿ ನಾವು ಕೂಡ ಹೊರಟು ಇವಾಗ ಸ್ಟ್ರೈಟು ಆಂಟಿ ಮನೆಗೆ ಬಂದ್ವಿ.
ಹಾಯ್ ಮಾಡು, ಹಾಯ್ ಮಾಡು.
ಹ್ಞೂ, ಏನೇ ಮಾಡೋಣ.
ನನ್ನ ಮಗ, ನನ್ನ ತಮ್ಮ ನೋಡಿ ಮುಂಚಿತವಾಗಿ ಬಂದು ಪಾಪ್ಕಾರ್ನ್ ಮಾಡ್ಕೊಂಡು ಒಬ್ಬನೇ ತಿಂತಾನೆ 3 ಗಂಟೆ.
3 ಗಂಟೆವರೆಗೂ ಒಬ್ಬನೇ ಇರ್ಬೇಕು ಅಂದ ಮನೇಲಿ ಅವನೇ ಮತ್ತೆ.
ಹ್ಮ್.
ನೀನ್ ಇರ್ಬೇಕು ಅಂದಿದ್ದು. ನಾವು 3 ಗಂಟೆ ಯಾವಾಗ ಆಗಿರೋದು?
6 ಗಂಟೆ ಇವಾಗ, 6:10. ಅಲ್ಲಿ ಎಷ್ಟೊತ್ತು ಬಿಟ್ಟಾಗ?
ಆಯ್ತು, 5, 5, 5, 5:30.
ಬೇಕು 40 ಮಿನಿಟ್ಸ್. ಯಾವಾಗ ಬಂದೆ? ಅವಾಗಲೇ ಬಂದು ಅಲ್ಲಿ ತಗೊಬಂದು.
ಅವ್ರು ಏನಂತೆ ಪುಟ್ಟ ದೊಡ್ಡಮ್ಮರೆಲ್ಲ ಇವತ್ತು ಹೋಗ್ಬೇಕು ಕರ್ಕೊಂಬರಕ್ ಹುಡುಗಂಗೆ ಇಷ್ಟು ಜನಕ್ಕೆ ಅಡುಗೆ ಮಾಡ್ತಾರೆ ಅಂತ. ಇವತ್ತೇನ್ ಮಾಡ್ತಾರೆ, ನಾಳೆ ಮಾಡೋದಂತವ್ರು, ನಾಳೆ ಎಲ್ಲರಿಗೂ ಬರಕ್ಕೆ ಹೇಳೋ.
ಪುಟ್ಟಪ್ಪ ಒಂದು ಐದು ಜನ ಬರುತ್ತೆ ಅಂತ ಅಂತು.
ಯಾವಾಗ?
ಆವಾಗ ಮಧ್ಯಾಹ್ನ ಅಲ್ಲಿ.
ಇವತ್ತಾ?
ನಮ್ ಅಲ್ಲೇ ಐತಿ ಕೇಳೋ ನಿನಗೆ.
ಇವತ್ತಾ?
ನಾಳೆ ಬರ್ತಾರೆ ಅಂತ ಅಂದಿದ್ದು.
ಇನ್ನೇನು ಲೇಟ್ ಆಯ್ತು, ಯಾರು ಬರಲಿಲ್ಲ. ಅವರೇ ಮಾಮ ಕರ್ಕೊಂಡು ಬರೋಣ, ಒಂದು ಏಳು ಜನ ಅಡುಗೆ ಮಾಡ್ಕೊಂಡಿದ್ರು.
ಏನು ಅಡುಗೆ?
ನಮ್ಮಲ್ಲಿ ಪಾಯಸ, ಅನ್ನ, ಸಾಂಬಾರು.
ನಾವು ಅನ್ನ ಸಾಂಬಾರು ಪೈಸಾ ಬೋಟ ಕೇಳಿರ್ಲಿಲ್ಲ ಇಲ್ಲಿ.
ರೋಹನ್ ಎಲ್ಲಿ?
ಭಾನುವಾರ
ರೋಹನ್ ಕರೀತಾವ ನೋಡು.
ಬಾರ ಇಲ್ಲಿ.
ನಾಳೆ ಎಲ್ಲ ಆಶಾ ಎಲ್ಲ ಬರೋದು, ಆಶಾ ಅವರೆಲ್ಲ.
ಸ್ವಲ್ಪ
ನಾಳೆ ಬರೋದು.
ಲಗೇಜ್ ಇದೆ ಅಲ್ಲಿ, ಯಾರು ಇಲ್ಲ, ಬರೀ ಸುಮ್ಮನೆ ಲಗೇಜ್ ಇದೆ ಕಾರಲ್ಲಿ.
ಅಲ್ಲಿ ಒಳಗೆ ಯಾರು ಇಲ್ಲ.
ತೆಂಗಿನಕಾಯಿ ಇಳಿಸ್ಕೋಬೇಕಲ್ಲ.
ಶರ್ಟ್.
ನೀ ತಗೊಳಪ್ಪ.
ಇನ್ನು ಮಾಮನು ಕೂಡ ಅಲ್ಲಿ ಬಂದು ಅಲ್ಲೇ ಕಾರ್ನರಲ್ಲಿ ಕಾರ್ ನಿಲ್ಲಿಸಿದ್ರು. ಯಾಕೆಂದರೆ ಮಾಮೂನ ಕಾರ್ನಲ್ಲೂ ಈ ಮನೆಗೆ ಬೇಕಾಗಿರೋ ಐಟಮ್ಸ್ ಒಂದಷ್ಟು ಇಳಿಸ್ಕೊಳ್ಬೇಕಾಗಿತ್ತು. ಆ್ಯಂಡ್ ಜೊತೆಗೆ ಸಿಹಿ ಆಗಿದ್ದು, ಸಿಹಿ ಸಿಹಿ ಮರಿ ಆಗಿರ್ಬೋದು, ಅದನ್ನು ಆ ಕಾರಲ್ಲೇ ಹತ್ಸಿದ್ರು. ಇನ್ನು ಅದನ್ನು ಕರ್ಕೊಬೇಕಲ್ಲ. ಇನ್ನು ನಮ್ಮನೆ ಈ ಎರಡು ಪಿಳ್ಳೆಗಳು, ಒಬ್ಬಳು ಸಿಹಿ ಕರ್ಕೊಬಂದ್ಲು, ಇನ್ನೊಂದು ಸಿಹಿ ಮರಿನ ಅವಳು ಗಾನು ಕರ್ಕೊಬಂದ್ಲು. ನೋಡಿ, ನಮ್ಮ ಖುಷಿಮನು ಅಷ್ಟೇ. ಏನು ನನಗೆ ಹೇಳ್ತಾ ಇಲ್ವ, ನನಗೆ ನಾನು ಅಷ್ಟಾಗಿ ಇದು ಮಾಡಲೇ ಇಲ್ಲ, ಅಷ್ಟೊಂದು ಆ್ಯಕ್ಟಿವ್ ಆಗಿರಲಿಲ್ಲ ಖುಷಿಮಾ. ನನಗೆ ಇವಾಗಲೂ ಕೂಡ ಗೊತ್ತಾಗಲಿಲ್ಲ. ನಾನು ನಾರ್ಮಲ್ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ, ಅವ್ರ ಜೊತೆ ಆರಾಮಾಗಿ ಆಟ ಆಡ್ತಿದ್ದಾಳೆ ಬಿಡು ಅಂತ.
ನಮ್ಮ ದರ್ಶನ ನೆಟ್ಟಿರೋದಂತೆ ಮಲ್ಲಿಗೆ ಹೂವಿನ ಗಿಡ, ಮಲ್ಲಿಗೆ ಹೂ ಬಿಟ್ಟಾವೆ. ಅಲ್ಲಿಂದ ಒಂದಷ್ಟು ಕಿತ್ಕೊಂಡ್ಬಂದಿದ್ವಿ. ಅದಕ್ಕೆ
ನಾನು ಹೆಂಡತಿ ಬಂದ ಆ ಕಡೆ ಒಂದು ಕಿವಿಗೆ, ಈ ಕಡೆ ಒಂದು
ಅವ್ರ ಹೆಂಡತಿ ಬಂದಾಗ ಈ ಕಡೆ ಒಂದು ಕಿವಿಗೆ, ಆ ಕಡೆ ಒಂದು ಕಿವಿಗೆ ಇಡಕಂತೆ.
ಅವ್ನ ಹೆಂಡತಿ ಬಂದಾಗ ಈ ಕಡೆ ಒಂದು ಕಿವಿಗೆ, ಈ ಕಡೆ.
ಗಮ್ ಅಂತ ಇರ್ಲಿ, ಈ ಕಡೆಗೆ ಹೋದ್ರು ಗಮ್ ಅನ್ಬೇಕು, ಈ ಕಡೆಗೆ ಬಂದ್ರು ಗಮ್ ಅನ್ಬೇಕು.
ಹಿಂಗೆ ಹಿಂಗೆ ಹೆಂಡತಿ ಹೆಂಗ್ ನೋಡ್ಕೊತಾನೆ ನೋಡಿ. ಅಯ್ಯೋ, ಹಚ್ಚಾಕಲ್ಲ, ಇದಿಡು ಅಕ್ಕ.
ಅದಕ್ಕ ನಂದು
ಅಯ್ಯ, ಅದು ಸಾಲಲ್ಲ, ಅದು ಚೆನ್ನಾಗಿರುತ್ತೆ.
ಅದು ಬೇಡ, ಅದು ಇಡ ನೋವು ಕಣಕ್ ಬಟ್ಲು.
ನನ್ ಕಣ್ಗಳು.
ಏಯ್, ಬಾಯ್ ಕಡೆ.
ಇದು ಸೂಪರ್ ಆಗಿ ಕಾಣಿಸುತ್ತೆ ಫೋಟೋ.
ಏ, ಅದು ಸೂಪರ್ ಕಾಣುತ್ತೆ ಕಣ.
ಬಳ್ಳಿ ಅದು.
ಏಯ್, ಕಿವಿಗಿಟ್ರೆ ಹೂವ ಕಿತ್ತಿ.
ಏಯ್, ಬಳ್ಳಿ ಅಲ್ಲ.
ಇಲ್ಲಿ ಬಳ್ಳಿ ಇದೆ, ಇದು ಇಲ್ಲಿ.
ಹೌದಾ?
ಇಲ್ಲಿ ನೋಡಿ, ಇಲ್ಲಿ.
ಹೌದಾ?
ಚೆನ್ನಾಗ್ ಬರುತ್ತೆ.
ಚಾಂದಿನಿ ಮನೇಲಿ ಚೆನ್ನಾಗಿ ಬಂದೈತಲ್ಲ.
ಅದು ಅವ್ರ ಮನೇಲಿ ಬಿಟ್ಟು ಅವ್ರು ಕಿತ್ತೆಸೆದ್ರು ಅಂತ ತಂದು ಇಲ್ಲಿ ನಡ್ಕೆ ಇಲ್ಲಿ.
ಓ ಹೌದಾ?
ಅದು ಹೆಂಗೆಂಗೋ ಬಂತು. ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ.
ನಡ್ರಿ ನಡ್ರಿ ಒಳಗೆಲ್ಲ ಕಾಫಿ ಮಾಡ್ಕೊಬಿಡ್ರಿ ಅಂತ ಹೇಳಿ.
ಮಾಡ್ಕೊಡ್ಬೇಕು.
ಇಟ್ಟಿದ್ದಾರೆ, ನಡಿ. ಖುಷಿ ನಡಿ ಒಳಗೆ.
ಖುಷಿ ನಡಿ ಒಳಗಡೆ.
ಬಂದು
ಕಾಫಿ ನಮ್ ದರ್ಶನ ಮಾಡ್ಕೊಡ್ತಾನೆ.
ಬಂದು 2 ಗಂಟೆ ಮಲಗ್ದು 4 ಅವರಲ್ಲಿ ಎದ್ದಿದ್ದೀನಿ.
ಊಟ ಮಾಡ್ಕೊಂಡ್ ಬಂದ ನೀನು?
ಗೇಟ್ ಕ್ಲೋಸ್ ಮಾಡ್ಕೊಂಡು ಒಳಗಡೆ ಬಾ.
Cornflakes. Flex, cornflakes.
ಏನಕ್ಕೆ ಮೊನ್ನೆ ಬರೀ ಶಾಪಿಂಗ್ ಇಂದ 32 ನಿಮಿಷ.
ಮೊನ್ನೆ ಆಲೆ ಅಲ್ಲ, ಮೊನ್ನೆ.
ಇನ್ನು ದರ್ಶು ಒಂದು ಒಳ್ಳೆ ಸ್ಟ್ರಾಂಗ್ ಕಾಫಿ ಮಾಡಿಕೊಟ್ಟ, ಕುಡಿದ್ಬಿಟ್ಟು ಆಮೇಲೆ ಅಕ್ಕಾರು ಕೂಡ ನಾನು ಹೊರಡ್ತೀನಿ ಕಣೆ, ಟೈಮ್ ಆಗಿಬಿಡುತ್ತೆ, ಮನೆಗೆ ಹೋಗಬೇಕು, ಆಗಲೇ ಒಂದು ವಾರ ಆಯಿತು ಮನೆ ಬಿಟ್ಟು ಬಂದು ಅಂತ ಅಂತಿದ್ಲು ಮದುವೆಗೆ ಅಂತ ಹೇಳಿನೇ. ಸರಿ ಅಕ್ಕ ಅಂತ ಹೇಳ್ಬಿಟ್ಟು ಅಕ್ಕನೂ ಕೂಡ ಹೊರಟ್ಲು. ನಾವು ಹಂಗೆ ಸುಮ್ಮನೆ ಮಾತಾಡಿಕೊಂಡು ಕೂತಿದ್ವಿ ದರ್ಶನವೆಲ್ಲ.
ಎಲ್ಲರೂ ಆರಾಮಾಗಿ ಕುತ್ಕೊಂಡಿದೀವಿ ಇಲ್ಲಿ. ನಮ್ಮ ದರ್ಶು ಏನು ಆರಾಮಾಗಿ ಕುತ್ಕೊಂಡವನೆ. ದರ್ಶು, ಏನು ಮದುವೆ ಆಗಿದ್ದೀನಿ ಅನ್ನೋ ಫೀಲ್ ಏನಾರು ಆಗ್ತಾ ಇದೆಯಾ?
ಏನೂ ಇಲ್ಲ, ಮಾಮೂಲಿ ಹೆಂಗಿದ್ದೀನ ಹಂಗ ಅನ್ನಿಸ್ತಾ ಇದೆ.
ಯಾಕಂದ್ರೆ ಆರಾಮಾಗಿ ಕುತ್ಕೊಂಡವನೆ. ಅವನಿಗೆ ಈ ಚೈನು ಬ್ರೇಸ್ಲೆಟು ಅದೆಲ್ಲ ಹಾಕೊಂಡ್ರೆ ಇಡ್ಸಲ್ಲ, ಎಲ್ಲ ಬಿಚ್ಚಾಕ್ಬಿಟ್ಟು ನಾರ್ಮಲ್ ಮನುಷ್ಯ ಇದ್ದ ಅಂದ್ರೆ ನೋಡಿ ಮದುವೆ.
ಎಂಗೇಜ್ಮೆಂಟ್ ಒಂದು ರಿಂಗ್ ಬಿಟ್ರೆ ಏನೂ ಇಲ್ಲ.
ಏನಿಲ್ಲ.
ಅದು ಹಾಕಿದ್ರೆ ಮೈ ಮೇಲೆ ಹಾವಿದ್ದಂಗೆ ಇರ್ತವೆ.
ಅದು ಹಾಕೊಂಡ್ರೆ ಆವಿ ಇರೋ ಥರ ಅನ್ಸುತ್ತಂತೆ. ಒಂದು ಇದೊಂಚೂರು ಇಲ್ಲಿ ಊದಿರೋದೊಂದು ಸ್ವಲ್ಪ ಇದೆ, ಎಣ್ಣೆಗೆ ಹಾಕ್ಕೊಂಡು ಬಂದ್ಬಿಟ್ಟೆ ಅಲ್ಲೇ ಮನೆಯಿಂದನೇ. ಸೊ ಓಕೆ, ಇವಾಗ ಮಮ್ಮಿ ಮನೆ ಕಡೆಗೆ ಹೊರಡ್ತೀವಿ. ಈಗ ಅಕ್ಕ ಹಿಂಗೆ ಹೊರಟ್ಲು. ಇವಾಗ ಮಮ್ಮಿ ಮನೆಗೆ ಹೋಗಿ ಅಲ್ಲಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಲಗೇಜೆಲ್ಲ ಇಳಿಸಿ ಆಮೇಲೆ ಏನಾದ್ರು ಖಾನ ಪೀನ ಏನಾದ್ರು ಮಾಡ್ಕೊಳ್ಳೋದು. ಸುಮಾ, ಶೀತ ಆಗ್ಬಿಟ್ಟೈತೆ, ಫೈನಲಿ ಶೀತ ಆಗ್ಬಿಟ್ಟೈತೆ, ಸಿಕ್ಕಾಬಿಟ್ಟೆ ಹತ್ಲು. ಅದಕ್ಕೋಸ್ಕರ ಹೇಗಿಲ್ಲಿ ಆರಾಮಾಗಿ ಕೂತಾನೆ. ಏನಿದ್ರೆ ಇವನು ಇವಾಗ ಹುಡುಗ ಹುಡುಗಿ ಇಬ್ರು ಅಲ್ಲಿ ಕರ್ಕೊಂಡು ಹೋದ್ರು. ಅಲ್ಲಿ ಬಿಟ್ಟು ಮತ್ತೆ ವಾಪಸ್ ಇವನನ್ನು ಕರ್ಕೊಂಬರ್ಬೇಕಾಯ್ತು. ನಾವೆಲ್ಲ ಬರೋದು ಲೇಟ್ ಆಯಿತು. ಅದಕ್ಕೋಸ್ಕರ ದೊಡ್ಡಪ್ಪನೇ ಹೋಗ್ಬಿಟ್ಟು ಇವನನ್ನ ಇಷ್ಟು ಗಂಟೆ ಟೈಮಲ್ಲಿ ಏನೋ ಕರ್ಕೊಂಬರ್ಬೇಕು ಅನ್ನೋದಿತ್ತು. ಅದಕ್ಕೆ 5 ಗಂಟೆ ಒಳಗೆ ಅದಕ್ಕೆ ದೊಡ್ಡಪ್ಪ ಹೋಗಿ ಕರ್ಕೊಂಡು ಬಂದಿದ್ದಾರೆ ಇವನ್ನ. ಮನೆಗೆ ಬಂದು ನಾರ್ಮಲಾಗಿ ಇದ್ದ. ನನಗೆ ಗೊತ್ತಿಲ್ಲ ಇವ್ನು ಇನ್ನೂ ಬಂದಿಲ್ಲ ಅಂತ ಅಂದ್ಕೊಂಡ್ರೆ ಮನೆಗೆ ಬರೋಷ್ಟಕ್ಕೆ ಆಲೇ ಹಾಲು ಬಿಸಿಗಿಟ್ಟಿದ್ದ ಕಾಫಿ ಮಾಡೋಕ್ಕೆ ಅಂತ ಹೇಳಿ. ಸೊ ಅದರಿಂದ ಸೊ ಓಕೆ, ನಾವಿವಾಗ ಬರ್ತಾರೆ.
ಭಾನುವಾರ ಬರ್ತಾರೆ. ಭಾನುವಾರ.
ಭಾನುವಾರ ಬರ್ತಾರೆ, ಕರ್ಕೊಂಡು ಮತ್ತೆ ವಾಪಸ್ಸು ಬರೋದಂತೆ.
ಮುಗೀತು ಅಷ್ಟೇ, ಇನ್ನೆಲ್ಲ ಕಳ್ಸೋದಿಲ್ಲ.
ಅವನು ಇನ್ನೆಲ್ಲಿಗೂ ಕಳ್ಸೋದಿಲ್ಲ ಅವನು, ಅಷ್ಟೇ. ಏನಿದ್ರೆ ಏನೊಂದು 5 ನಿಮಿಷ ಇಲ್ಲಿಂದ ಅವ್ರ ಅತ್ತೆ ಮನೆ, ಇಲ್ಲಿಂದ ಹೋದ್ರೆ ಕರ್ಕೊಂಡು ಹಿಂಗೆ ಹೋಗ್ಬಿಟ್ಟು ನೋಡ್ಕೊಂಡು ಮತ್ತೆ ಸಂಜೆ ಅಷ್ಟೊತ್ತಿಗೆ ಮನೆಗೆ ವಾಪಸ್ ಬಂದ್ಬಿಡ್ಬೇಕು ಅಷ್ಟೇನೇನೆ.
ಅಷ್ಟು ಡಿಫ್ರೆನ್ಸ್.
ಅಷ್ಟೇ.
ಜಾಸ್ತಿನೂ ಕಳಿಸ್ಬಾರ್ದು.
ಏಯ್, ಇವಾಗಲೇ ನೋಡಿ ಜಾಸ್ತಿ ಕಳ್ಸೋಕೆ ಪಾಪ ಅವಳು ಹೋಗಿರೋದಿಲ್ಲ ಅನ್ಸುತ್ತೆ. ಯಾಕೆಂದ್ರೆ ಹತ್ರ ಇದ್ರೆ ಜಾಸ್ತಿ ಯಾರು ಹೋಗೋದಿಲ್ಲ. ದೂರ ಆದ್ರೆ ನಮ್ಮ ಅಮ್ಮನ ಮನೆಗೆ ಒಂದೆರಡು ದಿನ ಇರೋಣ, ಒಂದು ವಾರ ಇರೋಣ ಅಂತ ಅನ್ಕೊಂತಾರೆ. ಹತ್ರ ಆದ್ರೆ ಬೆಳಗ್ಗೆ ಹೋಗ್ಬಿಟ್ಬೇಕಾದ್ರೆ ಸಂಜೆ ವಾಪಸ್ ಬಂದ್ಬಿಡ್ತಾರೆ. ಇನ್ನೇನು ಇಲ್ಲೇ ಮನೆ ಹೋಗಿ ಮಲ್ಕತ್ತೀವಿ ಮನೇಲಿ ಅನ್ನೋ ಥರ. ಹಂಗೆ ಇದೇ ಒಂದು ಅಡ್ವಾಂಟೇಜು ಡಿಸ್ಅಡ್ವಾಂಟೇಜು. ನೀವು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ, ನಿಮ್ಮ ಅಮ್ಮಂದಿರ ಮನೆ ಹತ್ರ ಇದೆಯಾ ಇಲ್ಲ ದೂರ ಇದೆಯಾ ಅಲ್ವಾ? ನನಗೆ ಹತ್ರ ಇದ್ದರೆ ಇಷ್ಟ. ಹತ್ರ ಇದ್ದರೆ ನಮ್ಮ ಮಮ್ಮಿ ಮನೆ ಹತ್ರ ಇದ್ದಿದ್ರೆ ಅಯ್ಯೋ ನನ್ನ ಮಗಳನ್ನ ಅಲ್ಲಿ ಬಿಟ್ಟು ಹೋಗೋದಾಯ್ತು, ನನ್ನ ಎಲ್ಲರೂ ಕೆಲಸ ಇದ್ರೆ ಅಂತ ಅನ್ಕೋತೀನಿ. ಅದೇ ನನ್ನ ಫ್ರೆಂಡ್ಸ್ ಇನ್ನೂ ಕೆಲವ್ರು ಹೇಳ್ತಾರೆ, ಇವಾಗ ಎಕ್ಸಾಂಪಲ್ ಪವಿತ್ರ, ಸ್ವಾತಿ ಎಲ್ಲರೂ ಏನಂತಾರೆ ಅಂದರೆ ನಮ್ಮ ಅಮ್ಮನ ಮನೆ ದೂರ ಇರಬೇಕಾಗಿತ್ತು, ಯಾಕಂದ್ರೆ ನಾವು ಹೋಗಿ ಒಂದು ವಾರ ನಮ್ಮ ಅಮ್ಮನ ಮನೆಗೆ ಹೋಗ್ತಾ ಇದ್ದೀವಿ ಊರಿಗೆ ಅಂತ ಟೈಮ್ ಸ್ಪೆಂಡ್ ಮಾಡಿ ಬರ್ತಾ ಇದ್ವಿ, ನಮ್ಗೆ ಆ ಥರ ಯಾರೂ ಇಲ್ಲ, ಇಲ್ಲೇ ಬೆಂಗಳೂರಲ್ಲೇ ಇರೋದ್ರಿಂದ ಅಪರೂಪಕ್ಕೆ ಹೋಯ್ತೀವಿ, ಒಂದಿನ ಹಿಂಗೆ ಹೋಗಿ ಹಿಂಗೆ ಬಂದ್ಬಿಡ್ತೀವಿ ವಾಪಸ್ಸು ಅಂತ ಹೇಳ್ತಾರೆ. ಅಲ್ಲಿದ್ದವ್ರಿಗೆ ಕಡಲೆ ಇಲ್ಲ, ಕಡಲೆ ಇದ್ದವ್ರಿಗೆ ಅಲ್ಲಿಲ್ಲ ಅಂತಾರಲ್ಲ, ಇದೇ ಸಾಕ್ಷಿ. ಸೊ ಓಕೆ ಫ್ರೆಂಡ್ಸ್, ಇವಾಗ ಮಮ್ಮಿ ಮನೆ ಕಡೆಗೆ ಹೊರಡ್ತೀವಿ. ಓಕೆ, ಮಮ್ಮಿ ಮನೆಗೆ ಬಂದ್ವಿ. ಫ್ಯಾನು ಇಲ್ಲಿ ಲಗೇಜ್ ಎಲ್ಲ ತಂದು ಇಲ್ಲಿ ಹಾಕಿ ಖುಷಿ ಮಾಗೆ ಜೋಕ್. ಏನಮ್ಮ ಏನಮ್ಮ? ಹಾಂ, ಜಿಯಾ ಬೇಕಾ? ಇರು, ತರ್ತಾ ಇದ್ರೆ ಇರು.
ಅಲ್ಲೇ ಇದೆ ನೋಡಪ್ಪ ಕವರ್
ಇದೆಯಾ ಅಮ್ಮ? ನೀರು ಕೊಡಲಿ ಪಾಪುಗೆ.
ಆ ಕಡೆ ಆ ಕಡೆ ಕವರ್, ಆ ಕಡೆ ಕವರ್.
ಇದೆ, ಅದೇ ಕೊಡು, ಅದೇ ಕೊಡು. ಬಂದು ಮಮ್ಮಿ ನೋಡ್ಬಿಟ್ಟು ಖುಷಿ, ಹಾಂ ಅಜ್ಜಿ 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 ಅಂತೆ ಹಂಗಂತ ಹೇಳ್ತಾವಳೆ. ಇಲ್ಲ, ನಮ್ಮಣ್ಣ ಫೋಟೋಗೆ ಹೂವು ಎಲ್ಲ ಮುಡಿಸಿ ಪೂಜೆ ಮಾಡಿದ್ದಾನೆ. ನನ್ನ ಮಗಳು ಬಂದಿದ್ದ ತಕ್ಷಣ ಅಲ್ಲಿ ಅಲ್ಲಿ ಮಲ್ಕೊಳ್ಳೋಕೆ ಹೋಯ್ತೈತೆ. ಏನಮ್ಮ ಮಲ್ಕೋಬೇಕಮ್ಮ? ಅಜ್ಜಿ ಇಲ್ಲಮ್ಮ, ರಕ್ಷಿ ಫೋನ್ ಮಾಡ್ತಾ ಇದ್ದಾನೆ ಚಿನಿ.
ಇನ್ನು ಭುವಿ ಬಿಡೋಕ್ಕೆ ಅಂತ ಮನೆಗೆ ಬಂದಿದ್ದ. ಇನ್ನು ಕಾರ್ ಪಾರ್ಕಿಂಗ್ ಮಾಡಿಬಿಟ್ಟು ಅವನು ನಮ್ಮನ್ನು ಬಿಟ್ಟೋಗೋಕ್ಕೆ ಅಂತ ಬಂದ. ಇವಾಗ ಭುವನ್ ಕರ್ಕೊಂಡು ಹೋಗೋಕ್ಕೆ ಅಂತ ಬರಬೇಕಲ್ವಾ, ಸೊ ರಕ್ಷಿತ್ ಆ ಕಡೆಯಿಂದ ಗಾಡಿ ತೊಗೊಂಬಂದ. ಗಗನ್ ಕೂಡ ಮನೆ ಹತ್ರ ಬಂದಿದ್ದಂತೆ. ಈ ಕಡೆಯಿಂದ ರಕ್ಷಿತ್ ಒಬ್ಬನೇ ಹೋಗ್ಬೇಕಲ್ಲ ಅಂದ್ಬಿಟ್ಟು ಗಗನ್ ಕೂಡ ರಕ್ಷಿತ್ ಜೊತೆನೇ ಬಂದಿದ್ದ. ಇವಾಗ ಇಬ್ಬರೂ ಕೂಡ ಬಾಯ್ ಮಾಡಿಬಿಟ್ಟು ಹೊರಡ್ತಾಯಿದ್ರು. ಯಾಕ್ರೋ ಇರೋ ಇರೋ ಅಂತ ಹೇಳ್ತಾ ಇದ್ದೆ. ಇಲ್ಲ ಅಕ್ಕ ಬರ್ತೀವಿ, ಕೆಲಸ ಇದೆ. ಯಾಕೆ ಇನ್ನೊಬ್ಬ ಯಶವಂತ್ ಅಂತ ಇದ್ದಾನಲ್ಲ, ಇವ್ರು ಭುವನ್ ಫ್ರೆಂಡು ಗಗನ್ ಮತ್ತು ಯಶವಂತ್ ಅಂತ ಇಬ್ಬರೂ. ಯಶವಂತ್ ಬರ್ತಡೇ ಅಂತ ಹೇಳಿದ್ರು. ಸೊ ಅದಕ್ಕೆ ಸರಿ ಅಲ್ಲಿ ಹೋಗ್ಬೇಕಕ್ಕ ಅಂತ ಹೇಳಿದ್ರು, ಕೇಕ್ ಕಟ್ ಮಾಡಿಸ್ಬೇಕಂತ ಹೇಳ್ತಿದ್ರು. ಸೊ ಖುಷಿಮಾಗೆ ಬಾಯಿ ಹೇಳ್ಬಿಟ್ಟು ಹೋದ್ರಾ ತಗೋ ಖುಷಿಮ, ಯಾರು ಬಾಯಿ ಹೇಳ್ಬಿಟ್ಟು ಹೋದರೆ ಸಾಕು ಸಿಕ್ಕಾಬಟ್ಟೆ ಅಳ್ತಾಳೆ. ಆ್ಯಂಡ್ ನನಗೂ ಕೂಡ ನೈಟು ಸ್ನಾನ ಮಾಡೋಣ ಅಂತ ಹೋದೆ, ಒಂದು ಶಾಕಿಂಗ್ ಥರ ನನಗೆ ಫೀಲ್ ಆಯಿತು. ಏನು ಅಂತ ನೆಕ್ಸ್ಟ್ ಬೆಳಗ್ಗೆಗೆ ನಾನು ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇರೋದು ನೋಡಿ. ಓಕೆ ಫ್ರೆಂಡ್ಸ್, ಮತ್ತೆ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಆಗಲೇ ಟೈಮು 12:30 ಆಗಿದೆ. ಇವಾಗ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ರೆಸ್ಟ್ ಮಾಡಿ ಇವಾಗ ಕ್ಲೀನ್ ಮಾಡ್ಕೊಂಡು ಬರ್ತಾಯಿದ್ದೀವಿ. ಒಂಥರ ಬೇಜಾರು, ರಾತ್ರಿ ಎಲ್ಲ ಬೇಜಾರು. ಒಂದು ನನಗೆ ಇದು ಏಟಾಗಿದೆ ಅನ್ನೋದೊಂದು ಬೇಜಾರಾಯಿತು ಅಂತಂದರೆ, ಇನ್ನೊಂದು ಬೇಜಾರು ಏನು ಅಂತಂದರೆ ಖುಷಿಮಾಗೆ ಬಂದಿದ ತಕ್ಷಣವೇ ಸ್ನಾನ ಮಾಡಿಸೋಣ ಅಂತ ಕರ್ಕೊಂಡು ಹೋದೆ. ಕರ್ಕೊಂಡು ಹೋದರೆ ಅವಳ ಕತ್ತಲ್ಲಿ ಚೈನೇ ಇಲ್ಲ, ಯಾರೋ ಚೈನ್ನ ಕಿತ್ಕೊಂಡು ಬಿಟ್ಟಿದ್ದಾರೆ.
ಕೆಳಗಡೆ.
ಸೊ ಬೇಜಾರಾಗೋಯ್ತು ನಂಗೆ ತಕ್ಷಣ ನೋಡಿ, ಯಾಕಂದ್ರೆ ನಮ್ಮ ಫ್ಯಾಮಿಲಿಯವ್ರು ಬಿಟ್ಟರೆ ಇನ್ಯಾರೂ ಅಲ್ಲಿ ಇರಲೇ ಇಲ್ಲ.
ಕೆಳಗಡೆ.
ಆದ್ದರಿಂದ ಇಲ್ಲಿ ಮಾರ್ಕ್ ಕೂಡ ಆಗಿದೆ ಅವಳಿಗೆ ಇಲ್ಲಿ ಒಂದು. ಬೇಜಾರಾಗೋಯ್ತು ನನಗೆ. ಎಲ್ರಿಗೂ ಫೋನ್ ಮಾಡಿ ಕೇಳಿದೆ, ಎಲ್ಲರೂ ನಂಗೆ ಗೊತ್ತಿಲ್ಲ ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರು. ಅದೇ ಬೇಜಾರಲ್ಲೇ ಸರಿ ಅಂತ ಹೇಳ್ಕೊಂಡು ಪುಳಿಯೋಗರೆ ಗೊಜ್ಜು ತಂದಿದ್ದೆ ಒಂದು ಸ್ವಲ್ಪ, ಅದನ್ನೇ ತಿಂದ್ಬಿಟ್ಟು ಮಾಡ್ಕೊಂಡು ಮಲ್ಕೊಂಡ್ವಿ. ಇವಾಗ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಬರ್ತಾ ಇರೋದು. ರಕ್ಷಿತ್ ಎಲ್ಲ ಒದ್ರುಕೊಂಡು ಒದ್ರುಕೊಂಡು ಬರ್ತಾ ಇದ್ದಾನೆ. ತುಂಬ ಧೂಳಾಗ್ಬಿಟ್ಟಿತ್ತು, ಹಂಚಿನ ಮನೆ ಅಲ್ವಾ, ಸಿಕ್ಕಾಪಟ್ಟೆ ಧೂಳಾಗ್ತಾ ಇರುತ್ತೆ. ಖುಷಿಮನು ಯಾಕೋ ತುಂಬ ಸಪ್ಪಗಿದ್ದಾಳೆ. ನಾನು ಅಂದ್ಕೊಂಡೆ ಯಾಕೆಷ್ಟು ಸಪ್ಪಗಿದ್ದಾಳೆ, ಯಾಕೆಷ್ಟು ಸಪ್ಪಗಿದ್ದಾಳೆ, ನೆನ್ನೆಲ್ಲ ಫುಲ್ ಸಪ್ಪಗೆ ಇದ್ಲು ಅವಳು, ಯಾಕೆ ಅಂತ ನನಗೂ ಗೊತ್ತಾಗಲಿಲ್ಲ. ಅದು ಟೀ ಶರ್ಟು ಫುಲ್ ನಾನು ಯಾವಾಗಲೂ ಅಬ್ಸರ್ವ್ ಮಾಡ್ತಾನೆ ಇರ್ತೀನಿ, ಟೀ ಶರ್ಟ್ ಒಳಗೆ ಫುಲ್ ಆಗಿಬಿಟ್ಟಿತ್ತು ಕವರ್ ಇದು ನೆಕ್ಕು, ಆದ್ದರಿಂದ ನನಗೆ ಅದು ಗೊತ್ತಾಗಲಿಲ್ಲ. ಇವಾಗ 8 ಗ್ರಾಮ್ ಇತ್ತು ಅದು, ಯಾರೋ ಕಿತ್ಕೊಂಡ್ಬಿಟ್ಟಿದ್ದಾರೆ. ಕುಸುಮ ಇವಾಗ ಬಂದಿಲ್ಲ, ಆಟ ಆಡ್ತಾಯಿದೆ. ಇಲ್ಲಿ ಸಪ್ಪಗಿದ್ದಾಳೆ. ಓನಮ್ಮ, ಅವಳಿಗೂ ಹುಷಾರಿಲ್ಲ, ಯಾಕೋ ವಾಂತಿ ಮಾಡ್ತಾಯಿದ್ದಾಳೆ, ಕಂಟಿನ್ಯೂಸ್ ಆಗಿ ವಾಂತಿ. ಮತ್ತು ಇವಾಗ ಲೂಸ್ ಮೋಷನ್ ಕೂಡ ಆಗ್ತಾಯಿದೆ. ಬಟ್ಟೆಗಳೆಲ್ಲ ವಾಶ್ ಮಾಡಿ ವಾಶ್ ಮಾಡಿ ಎಲ್ಲ ಒಣಗಾಕ್ತಾಯಿದ್ದೀವಿ ಅಲ್ಲಿಂದ ತಂದಿದ್ದ ಬಟ್ಟೆಗಳನ್ನೆಲ್ಲ. ಓಕೆ, ಅವಳ ಪಾಡಿಗಳು ಇಲ್ಲಿ ಮಲ್ಕೊಂಡಿದ್ರೆ ಅವಳಿಗೆ ಖುಷಿ ಅಲ್ವಾ, ಅದಕ್ಕೋಸ್ಕರ ಮಲ್ಗೋದಕ್ಕೆ ಆಟ ಆಡಲಿ, ಹಂಗೆ ನೀನು ಸೈಲೆಂಟಾಗಿರಲಿ ಅಂತ ಬಿಟ್ಟಿದ್ದೀನಿ. ಅಲ್ಲಿ ಖುಷಿಮಾ ಫುಲ್ ಸೈಲೆಂಟ್ ಆಗ್ಬಿಟ್ಟಿದೆ ನನ್ನ ಮಗು, ಎಷ್ಟು ಆ್ಯಕ್ಟಿವ್ ಆಗಿದ್ದವಳಲ್ಲಿ. ಏನಾಯ್ತಪ್ಪ, ಏನಾಯಿತು? ಹ್ಞೂ ಬನ್ನಿ. ಏನೂ ತಿಂತಾನೂ ಇಲ್ಲ, ಅದಕ್ಕೆ ಸ್ವಲ್ಪ ಮೊಸರನ್ನ ತಿನ್ಸೋಣ ಅದು ಸುಮ್ಮನೆ ಇದ್ದೀನಿ. ಹಿಂದೆ ಬಟ್ಟೆಗಳೆಲ್ಲ ಹಾಕಿದ್ವಿ.
ನೋಡಿದ್ರಲ್ಲ ಎಷ್ಟು ಬೇಜಾರಾಗ್ತಾಯಿತ್ತು ಗೊತ್ತಾ, ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿತ್ತು. ಏನೇ ಆಗಲಿ ಇವತ್ತು 8 ಗ್ರಾಮ್ ಬಂಗಾರ ತೊಗೋಬೇಕು ಅಂತಂದರೆ, 1 ಗ್ರಾಮ್ ಬಂಗಾರ ತೊಗೋಬೇಕು ಅಂತಂದ್ರೂ 7,000 7,500 ಆಗಿಬಿಡುತ್ತೆ. ಇವಾಗ ನಾನು ಆ 8 ಗ್ರಾಮ್ ತೊಗೋಬೇಕು ಅಂತಂದರೆ ಇವತ್ತು ಏನೇ ಅಂದ್ರೂ ಒಂದು 60,000 ರಿಂದ 70,000 ಅಂತೂ ಬೇಕೇ ಬೇಕು. ಸೊ ಅದಕ್ಕೆ ತುಂಬ ಡಿಸಪಾಯಿಂಟ್ ಆಗಿದೆ. ವ್ಲಾಗ್ ಮಾಡೋಕ್ಕೂ ನನಗೆ ಇಂಟ್ರೆಸ್ಟ್ ಇಲ್ಲ, ಆದ್ದರಿಂದ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.